ಕೋಲಿ ಸಮುದಾಯದ ಯುವಕ ಸಿದ್ದು ಜಮಾದಾರ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಕಲಬುರಗಿ ಕಾನೂನು ಶಿಕ್ಷೆಗೆ ಒಳಪಡಿಸುವಂತೆ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ಮುಖಂಡ ಅವ್ವಣ್ಣ ಮ್ಯಾಕೇರಿ ಆಗ್ರಹಿಸಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಡಿಸೆಂಬರ್ 31 ಕಲಬುರಗಿ ನಗರದ ಚನ್ನವೀರ ನಗರದ ಯುವಕ ಸಿದ್ದು ಜಮಾದಾರ್ನನ್ನ ರಾತ್ರಿ 12 ಗಂಟೆಗೆ ತಡೆದು ಕೆಲ ದುಷ್ಕರ್ಮಿಗಳು ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಯುವಕ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾನೆ. ಸಿದ್ದು ಜಮಾದಾರ್ ಕುಡುವನಾಗಿದ್ದು ಸರ್ಕಾರ ಕೂಡಲೇ ಆತನಿಗೆ ಗುಣಾತ್ಮಕ ಚಿಕಿತ್ಸೆಯನ್ನ ನೀಡಬೇಕು ಹಾಗೂ ಪ್ರಕರಣದ ಆರೋಪಿಗಳನ್ನ ಬಂಧಿಸಿ ಕಾನೂನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ Mallikarjun Sangolgi, NKS TV4 bureau report, Kalaburagi.
ಇಂದು ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ದೀವಿ. ಆ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಚನ್ನವೀರ್ ನಗರದಲ್ಲಿರುವಂಥ ನಮ್ಮ ಸಿದ್ದು ಜಮಾದಾರ್ ಅನ್ನುವಂಥ ಒಬ್ಬ ಯುವಕ ಕಳೆದ ಒಂದು 31ನೇ ತಾರೀಕಿನ ದಿವಸ ರಾತ್ರಿ 12 ಗಂಟೆಗೆ ಅವನು ನಂದೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲಲಿತ್ ಗಾರ್ಡನ್ ಎನ್ನುವಂಥ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ದ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾನ. ಆ ಕೆಲಸ ಮಾಡಿ ರಾತ್ರಿ ಕೀಲಿ ಹಾಕೊಂಡು ಬರುವಂಥ ಸಂದರ್ಭದಲ್ಲಿ ರಸ್ತೆ ಮಧ್ಯೆ ಸುಮಾರು 10-15 ಜನ ದುಷ್ಕರ್ಮಿಗಳು ತಡೆದು ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋದು, ಗಾಡಿ ಹೊಡೆದು, ಆಮೇಲೆ ಕಲ್ಲು ಎತ್ತಿ ಅದ್ರ ಮೇಲೆ ಹಾಕ್ಬಿಟ್ರು. ಹಿಂಗಾಗಿ ಅವನ ಒಂದು ಪರಿಸ್ಥಿತಿ ಹೆಂಗಾಗ್ಯದಂದ್ರ ತಮಗ ಇಲ್ಲಿ ವಿಡಿಯೋದಾಗನು ಕೂಡ ತೋರಿಸ್ತೀನಿ. ಅವ ಇವತ್ತ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾನ. ಆದ್ದರಿಂದ ನಾವು ನಿನ್ನೆ ರಾತ್ರಿ 6 ಗಂಟೆಗೆ ನಾವು ಫೋನ್ ಮಾಡಿದಾಗ ಹೋಗಿ ನೋಡಿದೀವಿ, ಅವನ ಪರಿಸ್ಥಿತಿ ಭಾಳ ಗಂಭೀರ ಇತ್ತು. ಕೂಡಲೇ ನಾವು ಕಮಿಷನರ್ಗೆ ಮಾತಾಡಿ, ಅದಕ್ಕಿಂತ ಮುಂಚೆ ACP ಅವ್ರಿಗೆ ಮಾತಾಡೋದು ನನಗೇನು ಗೊತ್ತಿಲ್ಲ, ಇನ್ನ ನಾನು CPI ಜೊತೆ ಮಾತಾಡ್ತೀನಿ ಅಂದರು. ಅಂದ್ರೆ ಘಟನೆ ಆಗಿ ಸುಮಾರು 2 ದಿವಸ ಆದರೂ ಕೂಡ ಇಲ್ಲಿವರೆಗೆ ಆ ಆರೋಪಿಗಳಿಗೆ ಬಂಧಿಸಿಲ್ಲ. ಅದಲ್ಲದೆ ಇವತ್ತಿನ ದಿವಸ ಆ ಒಂದು ಹುಡುಗ ಭಾಳ ಸೀರಿಯಸ್ ಪೇಷಂಟ್, ಇವತ್ತು ನಾಳೆ ಸಹಿತ ಅನ್ನುವಂಥ ಪರಿಸ್ಥಿತಿ ಇದ್ದರೂ ಕೂಡ ಜಿಲ್ಲಾಡಳಿತ ಆಗಲಿ ಸಂಬಂಧಪಟ್ಟವರಲ್ಲಿ ಹೋಗಿ ಮಾತಾಡಿಸುವಂತ ಒಂದು ಸೌಜನ್ಯನೂ ಕೂಡ ಮಾಡಿಲ್ಲ. ಆ ಹುಡುಗ ಅತ್ಯಂತ ಬಡ ಕುಟುಂಬ, ದಿನ 50,000 ರೂಪಾಯಿ ಎಲ್ಲಿದ್ ಕಟ್ಬೇಕು ಅವರು?
ಅವನ ಜೊತೆ ಇದ್ದವರು ಸಾಯುವಂತ ಪರಿಸ್ಥಿತಿ ಬಂದದ. ಇದಕ್ಕೆಲ್ಲ ಮುಖ್ಯ ಕಾರಣಪ್ಪ ಅಂದ್ರೆ ಇವತ್ತಿನ ದಿವಸ ಇಲ್ಲಿರುವಂತಹ ಒಂದು ಪೊಲೀಸ್ ವ್ಯವಸ್ಥೆ ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ವೈಫಲ್ಯ ಕಂಡದ. ಅದಕ್ಕೆ ನಮ್ಮ ಬೇಡಿಕೆ ಏನದಪ್ಪ ಅಂದ್ರೆ ಆ ಒಬ್ಬ ಹುಡುಗನಿಗೆ ಕೂಡಲೇ ಒಂದು ಗುಣಾತ್ಮಕವಾದಂತಹ ಒಂದು ಚಿಕಿತ್ಸೆ ಕೊಡಬೇಕು, ಅದು ಸರ್ಕಾರದ ಖರ್ಚಿನಲ್ಲಿ ಆಗ್ಬೇಕು. ಎರಡನೇದು ಆರೋಪಿಗಳನ್ನು ಕೂಡಲೇ ಬಂಧಿಸ್ಬೇಕು. ಯಾಕಂತ ಈ ಮಾತು ಹೇಳ್ತೀನಿ ಅಂದ್ರ ಇಲ್ಲಿ ಟೀನೇಜ್ ಹುಡುಗರು ಅಫೀಮು, ಏನ್ ಗಾಂಜಾ, ಡ್ರಗ್ಸು ಇವೆಲ್ಲ ತೋಕೋತ ಹೆಂಗಾಗ್ಯದಪ್ಪ ಅಂದ್ರೆ ಯಾರು ಈ ಕಲಬುರಗಿಯಲ್ಲಿ ಮಹಿಳೆಯರು ಮತ್ತು ಸಾರ್ವಜನಿಕರು ನಿರ್ಭಯವಾಗಿ ತಿರುಗಾಡುವಂತ ಪರಿಸ್ಥಿತಿ ಇಲ್ಲ. ಈ ಪರಿಸ್ಥಿತಿಗೆ ಯಾರು ಕಾರಣ? ಈ ಪೊಲೀಸರು ಏನ್ ಮಾಡ್ಲಕತ್ತಾರ? ಇಷ್ಟು ಪೊಲೀಸ್ ಕಮಿಷನರೇಟ್ ಆಗ್ಯದ, ಕಲಬುರಗಿ ಕಮಿಷನರೇಟ್ ಆದರೂ ಕೂಡ ಸುಮಾರು 4-5 IAS officer ಅದ, IPS officer ಅದ, ACPಗಳಾರ, DCP ಅರ, ಇಷ್ಟೆಲ್ಲ ಇದ್ರೂ ಕ್ರೈಮ್ಸ್ ಯಾಕೆ ಆಗ್ಲಕತ್ತಾವ? ಅದಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ವೈಫಲ್ಯ ಕಾಣಿಸ್ತದ. ಆದ್ದರಿಂದ ನಾವು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವೈಫಲ್ಯವನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ಇದರ ಬಗ್ಗೆ ಸೂಕ್ತವಾದಂತಹ ಕ್ರಮ ಆಗದೆ ಹೋದಲ್ಲಿ ಇವತ್ತ ಉಸ್ತುವಾರಿ ಸಚಿವರ ಒಂದು ಮನೆ ಮುಂದೆ ನಾವು ಏನೋ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಅವರಿಗೆ ನೆನಪದನೋ ಇಲ್ಲ ಗೊತ್ತಿಲ್ಲ, ಇಷ್ಟೆಲ್ಲ ಕ್ರೈಮ್ ಆಗ್ತಾವ ಅಂತ ತಿಳ್ಕೊಂಡು ಸನ್ಮಾನ್ಯ ನಮ್ಮ ಉಸ್ತುವಾರಿ ಮಂತ್ರಿ, ಯಾಕಂದ್ರ ಎಷ್ಟು ಕ್ರೈಮ್ ಆಗ್ಯಾವ ಅನ್ನೋದು ಅವ್ರಿಗೆ ಮಾಹಿತಿ ಅದಾನಿಲ್ಲ. ಯಾಕೆ ಪೊಲೀಸ್ ಇಲಾಖೆಗೆ ಮಾಹಿತಿ, ಸಾರ್ವಜನಿಕರಿಗೆ ನಾವು ನಮ್ಮಲ್ಲಿ ಎಷ್ಟು ಪ್ರಕರಣ ಆಗ್ತಾವ ಅಂತ ಗೊತ್ತಾಗ್ತದೆ ಇಲ್ಲ ಅನ್ನುವಂತ ರೀತಿಯಲ್ಲಿ ನಾ ಈ ಒಂದು ಸಂಖ್ಯೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಕಳೆದ 11 ತಿಂಗಳಲ್ಲಿ ಕಲಬುರಗಿ ನಗರ ಪೊಲೀಸ್ ಒಂದು ಆಯುಕ್ತ ವ್ಯಾಪ್ತಿಯಲ್ಲಿ 51 ಕೊಲೆಗಳಾಗ್ಯಾವ. ಹೆಂಗ್ರಿ 51 ಕೊಲೆಗಳಾದ್ರ? 17 ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ಯಾವ, 7 ಡಕಾಯಿತ ಪ್ರಕರಣಗಳಾಗ್ಯಾವ, 357 ಕಳ್ಳತನ ಪ್ರಕರಣಗಳಾಗ್ಯಾವ, 50 SC ST ಜನಾಂಗದ ಮೇಲೆ ದೌರ್ಜನ್ಯಗಳಾಗ್ಯಾವ ಮತ್ತು 504 ಇವತ್ತು ಇಸ್ಪೇಟ ಜೂಜು ಪ್ರಕರಣಗಳಾಗ್ಯಾವ, 23 ಪೋಕ್ಸೋ ಕೇಸ್ ಅಂದ್ರೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರಗಳಾಗ್ಯಾವ. ಇಷ್ಟೆಲ್ಲ ಆದ್ರೂ ಇವ್ರು ಏನ್ ಮಾಡ್ಲಕತ್ತಾರ ಅನ್ನೋದೇ ನಮ್ಗೆ ಬಹಳ ಚಿಂತೆ ಆಗ್ಯದ. ಇದು ಒಂದೇ ಎರಡೇ ಅಲ್ಲ, ಅದರಲ್ಲಿ ವಿಶೇಷವಾಗಿ ಈ ಕೂಲಿ ಸಮಾಜ ಮಗಳಂತೂ ನಿರಂತರವಾದಂತ ದೌರ್ಜನ್ಯ ನಡೀತದೆ. ದಿನ ರೋಡ್ ಮೇಲೆ ಇರ್ತೇವೆ ನಾವು, ದಿನ ರೋಡ್ ಮೇಲೆ ಇರ್ತೇವೆ, ಅವ್ರಿಗೆ ರೆಸಿಸ್ಟೆನ್ಸ್ ಪವರ್ ಬಂದಾಗ ಇವ್ರು ಅದೇ ಮಾಡ್ತಾರೆ. ಏನ್ ಜೀವಕ್ಕೆ ಜವಾಬ್ದಾರಿನೇ ಇಲ್ಲ ಹೆಂಗ?
ಪ್ರಕರಣ ಎಷ್ಟು ದಿವಸ ಆಗಿದೆ ಸರ್?
2 ದಿನ ಆಯ್ತು.
ಇಲ್ಲ ಇಲ್ಲ, ಇವೆಲ್ಲ ಪ್ರಕರಣ.
ಇವೆಲ್ಲ ಪ್ರಕರಣಗಳು ಕಳೆದ 11 ತಿಂಗಳದ ಹೇಳ್ತೀವಿ. ಉದಾಹರಣೆ ಕಲಬುರ್ಗಿ ದೇವಾನಂದ್ ಪ್ರಕರಣ, 45 ದಿನ DC office ಮುಂದೆ ಕೂತೇವು, ಏನೂ ಆಕ್ಷನ್ ಆಗಲಿಲ್ಲ. ಅಲ್ಲಿ 75 ದಿನ ಅಪ್ರಾಪ್ತ ಬಾಲಕಿ ಕಿಡ್ನಾಪ್ ಅಂಡ್ ರೇಪ್ ಆಯ್ತು. 75 ದಿನ ರೋಡ್ ಮೇಲೆ ಕೂತ್ ಬಳಕ ಹಿಡಿದ್ರ. ಅವಾಗ ಈ ಸವಳಗಿ ಅಂತ ಇಲ್ಲೇ ಗ್ರಾಮದ ಇಲ್ಲಿ ಒಂದು ನಮ್ಮ ಸಮಾಜದ ಅಪ್ರಾಪ್ತ ಬಾಲಕಿ ಆ ಒಂದು ಅತ್ಯಾಚಾರ ಪ್ರಯತ್ನ ಆದಾಗ ಈ ಪೊಲೀಸ್ ಕೇಸ್ ಕೊಟ್ಟ FIR ಆಯ್ತು. FIR ಆದಾಗ ಆ ಹುಡುಗಿ ಬಂದು ಹಾಸ್ಪಿಟ್ಲ್ಗೆ ಹೋತಾಳ. ಹಾಸ್ಪಿಟ್ಲ್ದವ್ರು ಏನ್ ಅಂಜಿಸ್ತಾರ, ಎಲ್ಲಾ ರೀತಿಯಿಂದ ಚೆಕ್ ಮಾಡ್ಬೇಕಾಗ್ತರಿ, ನಾಳೆ ನಿಮ್ಮ ಮಗುವಿಗೆ ತ್ರಾಸ ಆಗ್ತದ ನೋಡ್ರಿ ಅಂತ. ಏ ಮಾಡೋದೇ ಬೇಡ ಅಂತ ಬಿಟ್ಟು ಹೋದ್ರು, ಆ ಕೇಸ್ ಫೇಲ್ ಆಯ್ತು. ಆಮೇಲೆ ಇಲ್ಲಿ ಜೇವರ್ಗಿ ತಾಲೂಕಾದಾಗ ಆಮೇಲೆ ಈ ಮರ್ಡರ್ಗಳನ್ನು ಅಷ್ಟೇ ಆಗ್ಲತ್ತಾವ. ಎಷ್ಟು ಮಾಡ್ರಿ ಆತ್ಮಹತ್ಯೆ ಪ್ರಚೋದನೆಗಳು ಎಷ್ಟು ಆದವು. ಈ ನಮ್ಮ ಕೂಡ್ಲಿ ತಾಲೂಕು, ಕೂಡ್ಲಿ ನಮ್ಮ ಯಾವ ಕಾಳಗಿ ತಾಲೂಕಿನ ಕೂಡ್ಲಿ ಗ್ರಾಮದಾಗ ಅಮರನ ತಾವು ಬಡ್ಡಿ ವ್ಯವಹಾರ ಸಲುವಾಗಿ ಅವನಿಗೆ ಟಾರ್ಚರ್ ಮಾಡಿ ಆತ್ಮಹತ್ಯೆನೆ ಮಾಡ್ಕೊಂಡ. ಇಲ್ಲಿ ನಮ್ಮ ತಾಡ್ತೆಗ್ನೂರದಲ್ಲಿ ಶರಣವನ ಈ ರಾಮ ಮಂದಿರ ತಂದು ಕಟ್ ಹೊಡೆದ್ರು, ಟಾರ್ಚರ್ ತಾಳೊಟ್ಟಿಗೆ ಆತ್ಮಹತ್ಯೆನೆ ಮಾಡ್ಕೊಂಡ. ಆಮೇಲೆ ಎಷ್ಟು ಇವು ಘಟನೆಗಳು, ಸುಮಾರು 27 ಪ್ರಕರಣಗಳು ಈ ಕೋಲಿ ಸಮಾಜ ಮೇಲೆ ಇರ್ತಕ್ಕಾಗ್ಯಾವ. ನಾವು ದಿನ ಅವ್ರಿಗೆ ಬೊಂಬಡಿ ಹೊಡ್ಲಿಕತ್ತೀವಿ, ಅವ್ರಿಗೆ ಏನು ಕಿಮ್ಮತ್ತು ಇಲ್ಲ. ಇಲ್ಲ ಅಂದ್ರೆ ಸುಮ್ಮನೆ ಯಾಕೆ ಪೊಲೀಸ್ ಗೀಸ್ ಎಲ್ಲ ಬಿಟ್ಟು ಕಿಸಿಂದ ಹೋಗ್ಬಿಡ್ರಿ, ನಾವು ನಮ್ಮ ಸೆಕ್ಯೂರಿಟಿ ನಾವು ಮಾಡ್ಕೋತೀವಿ. ಆದ್ರಿಂದ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮೊನ್ನೆ ಕಮಿಷನರ್ ಸಾಹೇಬರಾಗ್ಲಿ, ಮೊನ್ನೆ SP ಅವರಾಗ್ಲಿ, ಮೊನ್ನೆ ಜಿಲ್ಲಾಧಿಕಾರಿಗಳಾಗ್ಲಿ, ಇಲ್ಲ ನಿಮ್ ಕುರ್ಚಿ ಖಾಲಿ ಮಾಡಿ ಬಿಟ್ಬಿಡ್ರಿ ನೀವು, ನಾ ಇದ್ದವರು ಯಾರು ನೋಡ್ಕೋತಾರ. ಇವೆಲ್ಲವನ್ನು ಖಂಡಿಸಿ ಇವೆಲ್ಲ ಗಮನಕ್ಕ ನಮ್ಮನ್ನೇ ಉಸ್ತುವಾರಿ ಮಂತ್ರಿಗಳಿಗೆ ತಾವು ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ಒಂದು ಮೀಟಿಂಗ್, ಹೈ ಲೆವೆಲ್ ಮೀಟಿಂಗ್ ಮಾಡಬೇಕು. ಆ ಮೀಟಿಂಗ್ ಮಾಡಿ ಮುಂದೆ ಇಂಥ ಘಟನೆಗಳು ಆಗ್ಲಾರ್ದಂಗ ನೋಡ್ಕೋಬೇಕೆನ್ನುವಂತ ಮನವಿಯನ್ನು ತಮ್ಮ ಮುಖಾಂತರ.
ಸರ್, ಯಾಕೆ ಕಲಬುರಗಿ ನಗರ ಈ ರೀತಿ ಘಟನೆಗಳು?